ಮತ್ ಬೆಳಗಿಂದ ಯಾರ್ಲೇ ಹತ್ತು ರೂಪಾನು ಕೊಟ್ಟಿಲ್ಲಲ್ಲ. ಈ ಕಬ್ಬಿನ ಅಂಗಡಿ ಅನ್ನದನ್ ಬಾಯ್ ಕೇಳೋಣ.
ಬಾಬಾ ಅಣ್ಣ ಏನಾಯ್ತ್ರ
ದೇಸಿ ತಾಜಾ ಕಬ್ಬಿನ ಹಾಲು.
ಅಣ್ಣ, ಬೆಳಗಿಂದ ವ್ಯಾಪಾರ ಇಲ್ಲ ಅಣ್ಣ, ಹೋಗೋಣ ಆ ಕಡೆ, ಆ ಕಡೆ ಹೋಗು.
ಅಣ್ಣ ಮನ್ಸಿಗೆ ಟಚ್ ಆಗ್ಬಿಡ್ತಾನ. ನೀ ಬೈವಲ್ಯಾಕ ಆದ್ರ ಅಣ್ಣ ಅಂತ ಕರ್ದಿಲ್ಲ, ಅದ ಅರ್ಧನ ಒಂದ್ ಹತ್ತು ರೂಪಾಯಿ ಹಾಕ್ಬಿಡಪ್ಪ, ಎರಡ್ ಚಂದ ಅದಿ ನೋಡಾಕ.
ಇಲ್ಲ ಅಣ್ಣ, ವ್ಯಾಪಾರ ಇಲ್ಲ ಹೋಗಿ, ಬೆಳಗ್ಗೆ ವ್ಯಾಪಾರ ಇಲ್ಲ ಹೋಗಿ, ಮುಂದೆ ಹೋಗಿ,
ಹಾಲಾರ ಕುಡಿಸ್ಬಿಡ್ನ.
ಮಾಡ್ಬೇಡಣ ಹಾಕನ.
ಮುಂದೆ ಹೋಗಿ. ಇನ್ನೇ ಏನು ಇಂಡಿಯಾ ಇಲ್ಲ ನಾನು, ಮುಂದೆ ಹೋಗಿ.
ಏನು ಹಿಂಡೆ ಇಲ್ಲ,
ಹಾ ಹಾ,
ಆಯ್ತ
ಯಾರಿಗ್ ಗೊತ್ತ ಆಕಳೈತೆ ಹಂಬಲ್. ಎಮ್ಮಿ ಸಾಕಿ ಏನಪ್ಪಾ?
ಇಲ್ಲ, ಕಬ್ಬಿನ ಹಾಲು ಸಾಕೇನಿ.
ಸಾಕುದೇನದ?
ಹತ್ತು ರೂಪಾಯಿ ಕೊಡುವಲ್ ಮಸ್ರಿ ನೋಡಿ ಅಲ್ಲಿ ತಮ್ಮ ತಿಂದಿದ್ರ ಏನು ವ್ಯಾಪಾರ ಗೊತ್ತಿಲ್ಲ ಯಾಂಬಲ್ಲೇ.
ಬಾ ಬಾ ಹೋಗುಂಬಾ.
ಹೋಗಿ ಹೋಗಿ ಇವ್ನ್ ತೆಕ್ಕೊಂಡ ನಾವು ಬೆಳ ಬೆಳಗ್ಗೆದ್ದ
ನಿನಗ ಅಂದಾನ ಅವಾಗ
ಹೊಟ್ಟೆ ಹಸ್ತೈತಿ.
ಹೋಗು ನಡಿಲ್ ಮುಂದೆ.
ಮತ್ತೆ ಯಾರು ಸಿಗ್ತಾರ ನೋಡು ನೋಡಿ.
ಬಿರಿಯಾನಿ ಬಿರಿಯಾನಿ ಕೇಳು.
ಮನಗಂಡ್ ಹೊಟ್ಟೆ ಹಸ್ತೈತಿ. ಹಳಜಿದ ಯಾವ ಮಗ ಕೊಡುವಲ್ಲ, ಮತ್ ಬಿರಿಯಾನಿ ಬೇರೆ ಕೇಳಿ ಅವಂಗ.
ಬ್ಯಾ ಏನ್ ಕೊಡ್ತಾರ ತಗೊಂಡ್ ನಡಿ.
ಹೆನಾ
ಏನ ಅಲ್ಲದ ಎನ್ನ ಏನ
ಅದ ಹೆನಾ
ಏ ಏನ್ರಲೇ?
ಅನ್ನಾಕಿನ್ರ ಹಾಕನ.
ಏನಾರ ಕೊಡ್ಪ ಅಯ್ಯಣ್ಣ, ಯಾರ್ ಮೂರ್ ದಿನ ಆತ್ ಹೊಟ್ಟಿಗೆ ಏನ್ ತಿಂದಿಲ್ಲ.
ಏ ನಮ್ಮ ಮನ್ಯಾಗ ಯಾರಲ್ಲ, ನಡ್ರಿ ಮುಂದ್ ನಡ್ರಿ.
ಏನ
ನೀ ಅದಿಯಲ್ಲ ಯಪ್ಪ, ಕೊಡ್ರ ಹತ್ತೂರಿಗೆ ಊಟ ಆಗ್ಬೇಕು ಹಂಗದಿ.
ಏ ನನಗ ಎಲ್ಲ ತಿನ್ನಾಕ, ನನಗ ಮಾಡಾಕ್ ಬರಂಗಿಲ್ಲ, ನಾ ಹೋಟೆಲ್ಗೆ ಹೋಗ್ಬೇಕೀಗ.
ನಾನು ಬರ್ಲ?
ನಾನು ಬರ್ಲ್ಯಾ? ಅಣ್ಣ ಬರ್ತೀನಣ್ಣ.
ಯಾರಿದ್ರು ನಾಲ್ಕು ಮಂದಿ ಕರ್ಕೊಂಡ್ ಬಂದ್ಬಿಡ್ರಿ.
ನಾವಿಬ್ರು ಅದೀವಣ್ಣ, ಇವ್ ನಮ್ ತಮ್ಮ, ನಾ ಇವ್ರ ಅಕ್ಕ.
ಏ ನಾವ ಇಬ್ರ. ಹಾ
ಏನಿಲ್ಲ ನಡ್ರಿ ಮುಂದ್ ನಡ್ರಿ.
ಅಣ್ಣ ಹಂಗ ಮಾಡ್ಬೇಡಣ, ಕೊಡಣ ಅಣ್ಣ, ಹಂಗ ಮಾಡ್ಬೇಡಣ, ಕೊಟ್ಟು ಬಿಡಣ,
ಏ ಮುಂದ್ ನಡ್ರಿ,
ಏ
ತಿಂತೀವಿ ಹೊಟ್ಟೆ ಮೂರ್ ನಾಲ್ಕು ದಿನ ಆಯ್ತಣ್ಣ ಊಟ
ಹೇಳಾಕತ್ತೀನಿಲ್ಲ ಮುಂದ್ ನಡ್ರಿ.
ಐದು ರೂಪಾಯಿ ಕೊಡ್ನ.
ಮಾಡಿಲ್ಲ
ಐದು ರೂಪಾಯಿ ಆರು ರೂಪಾಯಿ ಐತಿ.
ಅಣ್ಣ. ಹಾಕಣ ಅಣ್ಣ.
ಏ ಎರಡು ಗಟ್ಟಿ ಕೊಡ್.
ಐದು ರೂಪಾಯಿ ಕೊಟ್ರ ಒಂದ್ ವಿಮಲ್ ಬರ್ತೈತಿ. ನಂಗ ವಿಮಲ್ ತಿನ್ನಾಕ ರೊಕ್ಕಿಲ್ಲ, ನಡ್ರಿ ಮುಂದ್ ನಡ್ರಿ.
ಮಗ ರೊಕ್ಕ ಇರ್ಲಿಲ್ಲ ಅಂದ್ರ ನಮ್ ಜೊತೆ ಬಂದ್ಬಿಡ್ಬೇಕಪ್ಪ, ತಲೆ ಕಡ್ಸೋದನ್ನ. ನಾವು ಒಂದಿದ್ರ ಒಂದ್ ಎರಡ್ ಪಾಲಾರ ಕೊಡ್ತಿದ್ದು.
ಅದು ಒಂದ್ ರೂಪಾಯಿ ಹಾಕಲ್ಲ.
ಇಲ್ಲ, ಒಂದ್ ರೂಪಾಯಿ ಅಂತ ಒಂದ್ ಕೋಟಿ ಮಾಡ್ತೇನೆ.
ಅದೊಂದ್ ರೂಪಾಯಿ ಹಾಕಣ. ಅಣ್ಣ ಅಣ್ಣ ನಾನು ಏನಾರ ನಮ್ ಕೊಟ್ಟೆ ಅಂತಂದ್ರ ಬಾಳ ಬಂಗಾರ ಆಗತ್ತೆ, ನಿಮ್ ಮನೆ ಉದ್ದಾರ ಆಗತ್ತೆ.
ಏ ನಡ್ರಿ, ಹೊಡೆದ್ ಕಳ್ಸಲ್ಲ ನಿನ್ನೆ.
ಕೊಡಣ, ಹಂಗ್ ಮಾಡ್ಬಾರ್ದೆ, ಭಿಕ್ಷೆ
ಏ
ನಡ್ರಿ.
ಬಿಡಾರ ಹಂಗ್ ಮಾಡ್ಬಾರ್ದು, ಕೊಡಣ.
ಆ ಚೈನಾರ ಕೊಟ್ಬಿಡಲ್ಲ.
ಏ ನಿಮ್ಗೆ ಹೇಳಾಕತ್ತೀನಿ ಇಲ್ರಿ.
ಮನ್ಯಾಗ ಟಿವಿ ಐತೆನ?
ಟಿವಿ ಐತಲ್ಲ.
ಅಯ್ಯ ಅಣ್ಣ ಹಚ್ಚನ.
I P L ಹಚ್ಕೊಂಡ ನೋಡ್ ಹೋಗ್ತೀವಿ.
ಲೇ ನೀವು ಭಿಕ್ಷೆ ಬೇಡಾಕ್ ಬಂದಿರು, ಒಂದ್ ಟಿವಿ ನೋಡಾಕ್ ಬಂದಿರ್ಲಿ ನೀವು?
ಏ ಸ್ವಲ್ಪ ನೋಡೋಕ್ ಬಿಡುತ್ತಲ್ಲ.
ಆ ಬಿಟ್ರ ಅರ್ಬಿನ ಕೇಳ್ತೀರಿ ಮೈ ಮ್ಯಾಗ ನೀವು. ಹಾ ನಡ್ರಿ ನಡ್ರಿ.
ಯಾವ್ದು ಹುಲಿ ಆ ಪ್ರಶ್ನೆ ಕೇಳ.
ಅಣ್ಣ ಒಂದ್ ಪ್ರಶ್ನೆ ನನ್ ತಮ್ಮ ನಿನ್ ಕೇಳ್ತಾನ.
ಪ್ರಶ್ನೆ ಕೇಳ್ತೀರ?
ಹಾ ಉತ್ತರ ಆಯ್ತೇನಾ?
ಇದೇನ್ಲಿ ಕೋಟ್ಯಾಧಿಪತಿ ಆಟ ನಡೆಸಿರನ್ಲೇ ಮಕ್ಕಳ ಇಲ್ಲ?
ಅಣ್ಣ ಇದ ಪ್ರಶ್ನೆ ಹೇಳ್ಬಿಡಣ, ನಾ ಹೋಗ್ಬಿಡ್ತೀವಿ.
ಏ ಇಲ್ಲ. ಹಾ ಕೇಳ.
ಕೇಳಿ ಕೇಳಿ,
ನಿನಗೂ ಗೊತ್ತೈತಿ, ನನಗೂ ಗೊತ್ತೈತಿ. ಏನ್ ಗೊತ್ತೈತನ ಅದ?
ನಿಮಗೂ ಹತ್ತೈತಿ ನನಗೂ ಹತ್ತೈತೆ.
ಹ್ಮ್
ಏನದ
ಲೇ ಇಂಥ ನಡಿತೀರನೇ?
ಏ ಬಾ
ಬಡ್ಡಿ ಮಗ್ ಹೇಳೋಟ್ ಕಿಮ್ಮತ್ತಿಲ್ಲ. ಚಡಿಲೇ, ಎದಕ್ ಹಂಗ್ ಮಾಡಕುಂತಿ?
ಗಾಡಿ
ಅಕ್ಕ ಎಷ್ಟ್ ಚಂದ ಅಳ ಇವ ಮೊಸರಿಗೆ ಏನಂದ್ರ ಫೋನ್ ಐತಿ, ತುಟ್ಟಿಗೆ ಲಿಪ್ಟಿಕ್ ಹಚ್ಕೊಂಡ ಆಡ. ಯಾಕ
ಯಾಕ ಏನ
ಏನ್ರ ಇದ್ರ ಕೊಡ ಯಾಕ ಪುಣ್ಯ ಆತತಿ.
ಹೇ ಯಾರ್ ನೀವ? ಹೊಲ್ಸ ಬೆಳಗ್ ಬೆಳಗ್ಗೆ ಎದ್ದ.
ಯಾಕ ಏನ್
ಏಯ್ ದೂರ ಸರಿ, ದೂರ ಸರಿ, ಸರಿ ದೂರ ಸರಿ ಅತ್ತಾಗೆ.
ಅಲ್ಲ ಯಾರ್ ನೀವ್ ಅಂತ ಕೇಳ್ತಿ? ಅಂಬಾನಿ ಅಂಬಾನಿ ಮೊಮ್ಮಕ್ಕಳಕ್ಕ ನಾವ.
ಮೊಮ್ಮಗಳ ಮುಖ ನೋಡ ಯವ್ವ,
ಹಾ
ಹಾ ಅವ್ರ ತಮ್ಮ
ತಿರುಪಿ ಎತ್ತರಕ್ಕಿಂತ ಹತ್ತು ತಾಗಿರಿ. ಅಲ್ಲಿಂದ ಒಂದ್ ಯಾಕ ಯಾಕ ಏನ್ ನಮ್ಮ ಅವ್ವ ಹುಟ್ಟೇನ ಯಾಕ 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 ಅಂತ ಕರ್ಯಾಕ?
ನಿಮ್ಮಪ್ಪ ಹುಟ್ಟಿನ ಅನ್ಕೋ.
ಯಾರ ನಮ್ಮ ನಾ ಇರಾಕ ಒಬ್ಬಾಕೆ ಮಗಳ ಅದೇನೆ, ಅವಾಗ ಅಪ್ಪಗ ಹುಟ್ಟಿ ಕೇಳಾಕಿಲ್ಲ.
ನಿಮ್ಮಪ್ಪ ಏನಾರ ದಾರ ಹೋಗ್ ಹೋಗ್ತಾನೆ ಏನಾರ ಮಾಡಿರ್ಬಾರ್ದು ಯಾಕ? ಅದಕ್ ನಿಮ್ಮಪ್ಪ ಹುಟ್ಟಿನ ಅನ್ಕೋ.
ಯಾರ?
ಏಕ ನಾ ಯಾರಿಗೆ ಹುಟ್ಟೇನಿ?
ನೀನು ಅವ್ರಪ್ಪ ಹುಟ್ಟಿತು ಎಲ್ಲ.
ಏ ಆಗ್ಬಿಡ
ಛೀ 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 ಛೀ. ಏ ದೂರ್ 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 ಸರಿ, ದೂರ್ ಸರಿ, ಅಲ್ಲಿ ನಿಂದರ್ಬೇಡ ಗಟ್ರ ಗಟ್ಟಿ ಮ್ಯಾಗ.
ಭಯ ಆತಾವ ಮತ್ತ.
ಹಾ ಹೌದೌದು, ಗಟ್ರ ಕಟ್ಟಿ ಮೇಲೆ ನಿಂದ್ರ ಅಕ್ಕ ಏನಾರ ಕೊಡುವ ಪುಣ್ಯ ಆತತಿ.
ಏನಿಲ್ಲ, ಬೆಳಗ್ ಬೆಳಗ್ಗೆ ಎದ್ದ ಯವ್ವ ಯಕ್ಕ ಯಪ್ಪ ಅನ್ಕೋತ ಮಾಡಕ್ ಕೆಲ್ಸ ಇಲ್ಲ ನಿಮಗ?
ಮತ್ತೇನಲ್ಲ ಯವ್ವ ನಿಂಗ ಕೆಲ್ಸಾನ ಇದಾನ ಯವ್ವ ನಮ್ಮವ್ವ ನಮ್ಮವ್ವ
ಇದಲ್ಲೇವಾ ಕೈ ಕಾಲೆಲ್ಲ ನೆಟ್ಟಗದಾವ, ದುಡ್ಕೊಂಡ್ ತಿನ್ನಕೇನ್.
ಎಲ್ಲಿ ಕೈ ಕಾಲ್ ಐತ್ರಿ? ಕಾಲ್ ಕೈ ಮುರ್ದೈತಿ, ಕೈ ಕಾಲ್ ಮುರ್ದೈತಿ, ಮೂಗ್ ಹಿಂಗ ಆಗೈತಿ, ಕಣ್ ಹಿಂಗ ಆಗೈತಿ ನೋಡಿಲ್ಲಿ. ಅಕ್ಕ ಪುಣ್ಯ ಆತೈತಿ ಕೊಡವ.
ತಡಿ, ನಿಮ್ ಕೆಳಗ ಬರ್ತೇನ್ ತಡಿ, ನಿಮ್ದೇನೋ ಬಾಳ ಆಗೇತ್ ಒಂದಿಟ.
ನೀನು ಮಾಡ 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 ಎಷ್ಟು ಮಾಡ. ಹಾ ರೀ ಯಾಕ ಹೋಗ್ಲಿ ಯಾಕ ಯಾಕ ಕೈ ನೋಡುವ ಯಾಕ ಈಚಿನ ಕೈ ಹಿಂಗ ಐತಿ, ಈಚಿನ ಕೈ ಹಿಂಗ ಐತಿ, ಈಚಿನ ಕಾಲ್ ಹಿಂಗ ಐತಿ.
ಬೆಳಗ್ಗೆ ಬೆಳಗ್ಗೆ ಎದ್ದ ತಗೊಂಡ್ ತಲಿ ಮ್ಯಾಗ ಇಟ್ನಂದ್ರ ಈಗಾರ ನೆಟ್ಟಗ ಬಂದಿದ್ದೆಲ್ಲ. ಹೇ ಛೀ ದೂರ ಸರಿ, ಕೆಲಸ ಗಬ್ಬ ನಾರಾತೀರಿ. ಸರಿ ಅತ್ತ ದೂರ.
ಅಕ್ಕ ನಿಮ್ಮಂಗ ದಿನ ಜಾಕ ಮಾಡ್ ತಗೋ ಅಕ್ಕ. ನಾವ ಯಾರ ಪುಣ್ಯ ಮಾಡ್ತೀವಿ?
ವರ್ಷಕ್ ಒಂದ್ಸಲಾರ ಮಾಡ್ತಿಲ್ಲ.
ಏ ಮಾಡ್ತು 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 ಮಾಡಿ ನೀವು ಹಾಗಾರ ಮಾಡಿದ್ರ ಮತ್ ನಿನ್ನ ಹಾರಾದಾರ ಮಾಡಿದ್ರ
ಏ ಯವ್ವ ಮುಚ್ಚ ಬಾಯಿ, ಕಿವಿ ಚುರ್ರಂತ ಒಮ್ಮಿಗ್ಲೆ.
ಯಾಕ ನೀ ಯಾಕ ಹಿಂಗ ಹಿಂಗ ಕೈ ಮಾಡ್ಕತ್ತೀವ?
ಮತ್ತೆ ಸ್ಮೆಲ್ ಹೊಡಾತೀರಿ, ದೂರ ನಿಂದರ್ರಿ.
ನೀ ಸುಮ್ ಕುಂದ್ರ ನಾ ಕೇಳ್ತೀನಿ.
ಛೀ
ಚಂದ ಘಮ ಘಮ ವಾಸನೆ ತಿಕ್ಕಿಗೆ ಕತ್ತೆಗೆ ಕರಿ ಪರಿಮಳ
ಹ್ಮ್
ಏಯ್ ಸರಿ ತಗ.
ವಾಸನೆ.
ಅಲ್ಲ ನೀ ಯಾರ ಇನ್ನೂ ಒಂದ್ ತಕ್ ಮಟ್ಟಿಗೆ ಅದಿ, ಇವೇನಿಲ್ವ ಡಾಂಬರ್ ಬಡ್ಕೊಂಡ್ ಬಂದಾನಲ್ಲ
ಫೋನ್ ಫೋನ್ ಅಕ್ಕ ಸ್ವಲ್ಪ ಫೋನ್ ಕೊಡ.
ಯಾಕೋ?
ಆರ್ ಸಿ ಬಿ ಮ್ಯಾಚ್ ಐತಿ ನೋಡ,
ಏ ಬಿಗಿಲನ ಸರಿ ತಗ,
ಯಾಕ ಆರ್ ಸಿ ಬಿ ಮ್ಯಾಚ್ ನೋಡ್ತಾನಂತ ಕೊಡುವ.
ನೋಡ್ ಕೊಟ್ಬಿಡ್ತೇನೆ.
ಹೋಗ್ ಕೊಡ್ತಾರ ತೋ ಹಿಡ್ಕ.
ಈಗ ನಂದಿದು
ಇನ್ನೂ ಕುಸ್ಕೊಂಡ್ ಹೊಕ್ಕಾಳೆ ಆಮೇಲೆ ಈಕಿನೂ ಕೆಂಪು ಮೊಸರಿ ಮಾಡ್ಕೊಂಡೆ.
ಕೊಡದು ನೀನ ಕೇಳ್ಬೇಕು.
ಏ
ಅದೇನೋ ಒಂದು ಪ್ರಶ್ನೆ ಕೇಳ್ತಿಲ್ಲ, ಕೇಳಿ ಬಿಲಿಕಿನು.
ಹಾ ನಿನಗೂ ಒಂದ್ ಪ್ರಶ್ನೆ ಕೇಳ್ತೇನೆ, ಹೇಳ್ತಿ ಉತ್ತರ
ನೀವ್ ಪ್ರಶ್ನೆ ಕೇಳಾಕ್ ಬಂದಿರೋ ಭಿಕ್ಷಾ ಬೇಡಾಕ್ ಬಂದಿರೋ?
ಏ ಅಕ್ಕ ಇದೊಂದು ಪ್ರಶ್ನೆ ಹೇಳಿ, ನೀನ್ ಹೇಳ್ದ ನಾವ್ ಕೇಳ್ತೀವಿ.
ಎರಡು. ಹ್ಮ್
ಹಾ
ಕೇಳ ತಮ್ಮ, ಕೇಳ
ಕೇಳ
ಹಿಂಗ್ ಮಾಡ್ಕೊಂಡ್ ಎಷ್ಟ್ ಮಂದಿ
ಕೇಳ ಕೇಳಿ
ಕೇಳ
ಮಾಡ್ತೀರಿ ಯಾರಿಗ್ ಗೊತ್ ನೀವ್ ಇಬ್ರು.
ಕೇಳಿ.
ನೀ ಸೀದಾ ನಿಂದ್ರ ಕೇಳ್ತೇನೆ. ನಿನಗೂ ಗೊತ್ತೈತಿ ನನಗೂ ಗೊತ್ತೈತಿ. ಏನತ್ತೈತಕ್ಕ?
ಹಾ
ಏ ಅವೇನ್ ಹೇಳ್ತಾನ ಗೊತ್ತೈತಿ?
ಏನ್ ಹೇಳತ್ತಾನ?
ನಿನಗೂ ಹತ್ತೈತಿ, ನನಗೂ ಹತ್ತೈತಿ, ನಿನಗೂ ಹತ್ತೈತಿ, ನನಗೂ ಹತ್ತೈತಿ.
ಏ ದೂರ್ ದೂರ್
ನಾನು ನಾನು
ಏನದ?
ಏನದ್ ಮುಖಕ್ ಮೆತ್ಕೊಂಡಿರಲ್ ಡಾಂಬರ್ ಅದ.
ಮತ್ತೆ
ಥು, ಅಂದ್ರ ನಿನಗೆಲ್ಲ ಹತ್ತೈತಿ, ನಮ್ಗಟ್ಟ ಹತ್ತೈತಿ, ನಿಮ್ಗೆ ಹತ್ತಿಲ್ಲ.
ಯಾರ ನಾವು ಪೌಡರ್ ಹಚ್ಕೋತೇವಿ, ನೀವ್ ಕರಿ ಡಾಂಬರ್ ಮೆತ್ಕೊಂಡ್ ಬಂದಿರಿ.
ಆ ಪ್ರಶ್ನೆಗೆ ಉತ್ತರ ಹೇಳಕ್ಕ ನೀ ದೊಡ್ಡ ಶಾಣ್ಯ. ಏನ್ ಹೇಳು? ನಿನಗೂ ಹತ್ತೈತಿ, ನನಗೂ ಹತ್ತೈತಿ.
ನನಗೂ
ಏನದ?
ಯವ್ವಾ ಹಿಂಗ ಹೇಳಿ ಹೇಳಿ ಎಷ್ಟ್ ಮನಿಗ ಗುಡಿಸ್ಕೊಂಡಂತ್ರ ಮಾಡ್ರ ನಡ್ರಿ.
ಬಳೆ ಬಾ
ಬಂದ್ ಬಿಡ್ತಾವ್ ಬೆಳಗ್ ಬೆಳಗ್ಗೆ ಎದ್ ಭಿಕ್ಷಾ ಬೇಡ್ಕೊಂತ.
ಏಕ ಏಕ ಕಲೆಕ್ಷನ್ ಆಗವಲ್ತೆ.
ಕಪ್ಲೇ. ಹೂವಿನ ಗಿಡ ತುಳು ಮಾಡ್ಕೊಂಡ್ ನೋಡ್ಲಿ ನಾನು.
ಹೌದು,
ಬಾಸ್ರ ಬಂದ್ ಬಿಡ್ ಬೆಳಗಿಂದ ಯಾರೋ ಅಂತೂ ತನ್ನ ಕೊಡೋರು ಯಾರೋ ಇಲ್ಲ.
ಒಟ್ಟ ಹಸತ್ ನಂದು, ಒಟ್ಟ ಹಸತ್ ನಂದು, ನಂದು ಒಟ್ಟ ಹಸತ್. ಹತ್ತು ರೂಪಾಯಿ ಕೊಡ್ರಿ.
ಕುಂಡ್ರಲೇ ಮತ್ ಸುಳ್ಳ ಬಾರಿಸ್ಕೊಂಬ ನಿನ್ನ. ಆಟೋ
ನಿಧಿ ಬರತ್ ನನಗ.
ಮಕ್ಕೋ ಇಲ್ಲಾರ ಯಾರು ಕೇಳಾಕತ್ತಾರ? ಸುಮ್ಮಿರ್ಲೇ ಸುಮ್ಮಿರ್ಲೇ.
ಸುಮ್ರೆ. ಏ ನೀ ಸುಮ್ರೆ.
ಸುಮ್ಮಿರ.
ನೋಡ ಹೊಡಸ್ಕೋತೀಯ.
ಹಿಂಗಡ್ಸಿದ್ರ ಆತ್ಮ ಸುಮ್ಮಿರ ಅಂತ ಹೇಳಿ.
ನಾನು ಎಷ್ಟು
ಮತ್ ನಾನು ಬಡ್ದಿಲ್ಲ, ನೀನು ಬಡ್ದಿಲ್ಲ, ಯಾರು ಬಡಿಯಾತಾರ ನಮ್ಮನ್ನ? ಏನ್ಲಿ ಅದ ದೆವ್ವ ಹಂದಿ ಬರ್ರಿ ಆಗೈತಿ.
ನಿನ್ನಂಗ ಇತ್ತದ.
ನನಗ ಬಾ ನೀನು ಬಾ ಅಂತ ದೇವ್ಲಿ ಅದ. ನಾವ್ ನೋಡ್ರ ಕೊರ್ರಗೋದು, ಅದ್ ನೋಡ್ರ ಬೆಳ್ಳಗೈತಿ. ಹಿಂಗ ಹೋಗ್ರು ಬಾಯ್ ಕಾಣುವತ್ತಲ್ಲಿ ದೆವ್ವ.
ನಿನ್ನಂಗ ಐತ್ ನೋಡದು.
ನಾವ್ ಯಾರನ್ನ ಮಾಡಿದೇರಿ?
ನಾನು ಯಾರನ್ನ ಮಾಡಿದ್ದೆ ರೀ?
ಹತ್ಕತ್ ಯಾಕ ಅಲ್ಲಿಂದ್ರ?
ನೀವ್ ಯಾಕೆ ಹಿಂಗ್ ಬೆಳ್ಳಗದ್ರಿ? ಮುತ್ತೆಟ್ಟ ಉಳ್ಗಿದೆಲ್ಲ ಕರ್ರ ಕರ್ರಗ.
ನೀವು ಯಾಕೆ ಇಷ್ಟು ಕರ್ರಗದೀರಿ?
ನಮ್ಮವ್ವ ನಮ್ಮಪ್ಪನ ಎಫೆಕ್ಟ್ ಅದ್ ನಮ್ದಲ್ಲ.
ನಮ್ದೇ ನಮ್ಮ ಅವ್ವ ನಮ್ಮ ಅಪ್ಪಂದು ಎಫೆಕ್ಟ್ ರೀ ಅದ, ನಂದಲ್ಲ.
ಏನ್ ಹಚ್ಕೊಂಡ್ರಿ ನೀವು?
ಅದ ಫೇಸ್ ಬ್ಯೂಟಿ ಮಾಡಕ್ ಹಚ್ಕೊಂಡೇನ್ರಿ.
ನಾವು ಫೇಸ್ ಬ್ಯೂಟಿನ ಮಾಡಕ್ ಹಚ್ಕೊಂಡಿದ್ವಿ, ಅದ್ರ ನಾವ್ ಕರ್ರಗನ ಉಳ್ದ್ರಿ, ಬೆಳಗಾಗಿಲ್ಲ.
ಅಂದ್ರ
ನಾ ನೋಡ್ರಿ ಹೆಂಗಾಗಿ.
ಅಂದ್ರ
ಬರ್ರಿ ಕಡೆ.
ಅಕ್ಕ ಕರ್ರಗಲ್ಲಿ ಬಡಿಸುವ
ಏನಿಲ್ಲ, ಕುಂದ್ರ ಕುಂದ್ರ.
ಏನಿತ್ತು?
ಹೌದ, ಇಲ್ಲಿ ಕೇಳಲಿ, ನಿಮಗ ಊಟ ಕೊಡೋಕ್ಕಿಂತ ಮುಂಚೆ
ಮುಚ್ಚೋಕೊಂಡ್ರೆ ಒಳಗ್ ಕರೆದಿದ್ದೆ ಹೆಚ್ಚಿನದಕ್ಕೆ.
ಕೇಳಾಕತ್ತಿದ್ನಿ ಅಂದ್ರ ನೀವು ಭಿಕ್ಷೆ ಯಾಕೆ ಮಾಡಾಕತ್ತೀರ ಅಂದಂಗ? ಯವ್ವ ಹೊಡೆದ್ ಗಿಡ್ದಿ
ಅಂದ್ರೆ ನಾ ಹೇಳ ನಮಗ ಒಟ್ಟಿಗೆ ಏನಿಲ್ಲ ಅದಕ್ಕೆ.
ಯವ್ವ, ಎಲ್ಲ ಇದು ನೈಟಿ ಒಳಗ ಈ ಶರ್ಟ್ ಒಳಗ ಬರೇ ಸುಂಬಳದ ಐತೆನ?
ನೋಡ್ತಿ ನೋಡ್
ಎರಡ ದಿನ ಆತಕ ಸರ್ದಿಯಾಗೆ ಹಿಂಗಾಗಿ ಅವಾಗ ಅವಾಗ ಅಷ್ಟೆ
ಛಿ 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 ಛಿ.
ನೋಡು.
ಕಪ್ಲಿ ಯಾಕ ನಮ್ಮ ಪರಿಸ್ಥಿತಿ ಏನ್ ಕೇಳ್ತಿ?
ಹಾ,
ಬೆಳಗ್ಗೆ ಯಾರು ದುಡಿಬೇಕು, ಸಂಜೆ ಯಾರು ದುಡಿಬೇಕು?
ಅದೆಲ್ಲ ಬಿಟ್ಬಿಡ. ನೀವು ಭಿಕ್ಷೆ ಮಾಡಕ್ ಹೋಗ್ಬ್ಯಾಡ್ರಿ, ನಾ ಒಂದ್ ಕೆಲ್ಸ ಕೊಡಿಸ್ತೇನೆ ನಿಮಗ.
ಹಾ ಹಾ
ಆ ಕೆಲ್ಸ ಮಾಡ್ಕೊಂಡ ನೆಟ್ಟಗ ನನ್ ಕ ನಾ ಹೆಂಗಾಗೇನೀಗ ಮೂತಿಗೆ ಫೇಸ್ ವಾಶ್ ಮಾಡ್ಕೊಂಡದು ಹಿಂಗ ನೀವು ಕಾಣ್ತೀರಿ.
ಬಿಳಿ ದೇವ್ ಕಣ್ಣಂಗ್ ಕಾಣ್ತೀವ ಯಾಕ? ಬಿಳಿ ದೇವ್ ಗೊತ್ತ ನಾವ್
ಅದು ಚೀರ ಕಿವಿಯರ್ದು.
ಹೊಲಿಲ್ಲ. ದಿವ್ಸಕ್ಕ ನಿನಗ ಐದ್ನೂರ್ ನಿನಗ ಐದ್ನೂರ್ ಪಗಾರ ಕೊಡಿಸ್ತೇನಿ. ಮಸ್ತಾಗಿ ಮಜಾ ಮಾಡ್ಕೊಂಡ್ ತಿನ್ಕೊಂಡ್ ಉಣ್ಕೊಂಡ್ ಆರಾಮ್ ಇರುವಂತ್ರಿ.
ಈಗೇನ್ ನಾವ್ ಮಸ್ತಾಗಿ ಮಜಾ ಮಾಡ್ಕೊಂತ ತಿನ್ಕೊಂತ ಉಣ್ಕೊಂತಿಲ್ಲ ಅಂತ ಅನಿಸ್ತೇನವ ನಿಂಗ?
ಮತ್ತೆ ಭಿಕ್ಷೆ ಬಿಡಾಕತ್ತಿರಲ್ವಾ ಇನ್ನೊಬ್ರ ಮನಿಗ್ ಬಂದ?
ನಾ ಹೇಳಿ ಅಕ್ಕ,
ಸರಿ, ಒಂದ ನನ್ ಮಾತು ಮುಗ್ದಾನ ಹೇಳಂಕೆ ನೋಡುವ. ಯಾಕ ಕುಡು ಕೆಪಾಸಿಟಿ ಇದ್ರ ಕೊಡ, ಇಲ್ಲ ಬಿಡ.
ಹಾ
ಒಂದ್ ದಿನಕ್ಕ ನಿನ್ನ ಮನ್ಯಾಗ ನಿಂದ ಒಂದ ಮನಿ ತಿಂತೀನಿ ನಿನ್ನ ನಿಂದ ಅಟ್ಟಿರ್ಬೇಕಂತಂದ್ರ ಒಂದ್ ದಿನಕ್ಕೆ ಇಪ್ಪತ್ತು ಮನಿ ತಿಂತೀವಿ ನಾವು, ನಮ್ಮದೇ ಅಟ್ಟಿರಬೇಡ.
ಹಾ
ಹ ಒಂದ್ ದಿನದ ಮನ್ಯಾಗ ತಿಂದ ಇಟ್ಟು ದಿಮಾಕ್ ನೀ ಮಾಡ್ತಿ ಅಂದ್ರ ಇಪ್ಪತ್ತು ಮನಿ ಪೂರ್ತಿ ತಿಂತೀವಿ.
ನಾ ಹೇಳ ಮುಂದಿಂದ. ಏ ನಾ ಹೇಳ್ದೆ ಮುಂದಿಂದ.
ಮುಚ್ಚ ಅಲ್ಲ ನಿನ್ನ ನನ್ ಮುಗಿದ್ಮೇಲೆ ನೀ ಹೇಳ.
ದಿನ ಎಲ್ಲ ಹೇಳ್ತೀನ? ಆತು.
ಹಾ, ನಮ್ಮದ ಎಟ್ರಿ ಬೇಡ, ಆಗಂಗಿಲ್ಲ ನನಗ. ಮುಂದಿನ ನಮ್ ತಮ್ಮ ಹೇಳ್ತಾನ ಕೇಳ.
ಒಬ್ಬಂಗ ನಮ್ ಕಡೆ ನಾಲ್ಕು ಸಾವಿರ ರೂಪಾಯಿ ಒಂದ್ ದಿನ.
ಒಂದು ದಿನಕ್ಕ.
ಹಾ,
ಆ ಅಲ್ಲ,
ಹಾ ಹಾ, ಇನ್ನ ಇನ್ನು ಶಾಕ್ ಆಗ್ಬೇಡ, ಇನ್ನೂ ಏನು ಕೇಳಬೇಡ, ಸ್ಟಾಪ್ ಅಲ್ಲಿಗೆ.
ಇಪ್ಪತ್ತು ಮನಿ ಊಟ ನಾಲ್ಕು ಸಾವಿರ ರೂಪಾಯಿ
ತಡಿ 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 ಯಾಕ ಸತಿ ತಡಿಯುವ ಯಾಕಾ ತಡಿ, ನೀ ಹೇಳುವ.
ಇನ್ನೂ ಇನ್ನೂ ಉದ್ದೈತಿ.
ಬಿಡು. ನಾಲ್ಕು ಸಾವಿರ ರೂಪಾಯಿ ಪಗಾರ, ಇಪ್ಪತ್ತು ಮನಿ ಊಟ ಅಂದ್ರ ನಿಮ್ಮ ಲೆವೆಲ್ ಬ್ಯಾರೆ ಐತಿ. ಹಂಗಾರ ನನಗೂ ಕರ್ಕೊಂಡ್ ಹೋಗ್ರಿ, ನಾನು ಬರ್ತೇನೆ ನಿಮ್ ಕೂಡ.
ಹಿಂಗ ಹಿಂಗ.
ಅದಕ್ಕೆ ಇಪಾರ್ಟ್ಮೆಂಟ್ ತಗೋಬೇಕು, apartment
ಏ
apartment
apartment paper apartment paper.
paper paper ಬರಿಬೇಕು.
ಎಕ್ಸಾಮ್ ಬರಿಬೇಕು, ಅದಕ್ಕ
ಹಾ
ಆ
ಎಕ್ಸಾಮ್ ಬರಿಬೇಕು.
ಹಾ
ಏ ನಮ್ಮಂಗ ನೀ ಆಗ್ಬೇಕಂತ್ರ ಬಾಳ ಐತಿ.
ನಾನೇ ಕೇಳ್ತೇನೆ ಅದು, ನಾನೇ ಕೇಳ್ತೇನೆ.
ಹಾ,
ಒಂದೇ ಬ- ಒಂದೇ ಹೋಗುದು ಬರೇ ಪ್ರಶ್ನೆ, ಒಂದೇ ಪ್ರಶ್ನೆ ಇರ್ತೈತಿ.
ಏನದು ಒಂದ?
ಒಂದು ಪ್ರಶ್ನೆಗೆ ಉತ್ತರ ಹೇಳ್ಬೇಕು, ಕರೆಕ್ಟ್ ಕೇಳಿ.
ನನಗೂ ಹತ್ತೈತಿ,
ಏ ನಿನಗಂದ್ರ ನೀ ಹುಡ್ಕೋ ಆಕಿಗೆಲ್ಲ.
ಹಾ ನನಗೂ ಹತ್ತೈತಿ, ನಿನಗೂ ಹತ್ತೈತಿ, ನನಗೂ ಹತ್ತೈತಿ, ನಿನಗೂ ಹತ್ತೈತಿ. ಏನ್ ಹತ್ತೈತಿ?
ಏನದ?
ಅದ ಏನ್ ಹತ್ತತ್ಲ?
ಅದ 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 ಪ್ರಶ್ನೆ ಅದ ನಮ್ಮದ, ಅದಕ್ ನೀ ಉತ್ತರ ಕೊಟ್ರ ನೀ ಪಾಸ್.
ಏ ನೀ ಹೇಳ.
ತಲ್ಯಾಗ ಏನಾಗ್ಯಾವ ಯಾಕ?
ಹುಳ ಬಿಟ್ಟಿರುವ ಏನಾಗಿಲ್ಲ, ಹುಳ ಬಿಟ್ಟಿರಿ ಈಗ ನೋಡುವ. ನೀವು ಹೇಳ್ದಂಗ ನನಗ್ ಮಾಡಕ್ಕಾಗುದಿಲ್ಲ, ನನಗ ಅರ್ಥನಾಗಿಲ್ಲ ಅದು, ನನ್ ತಲ್ಯಾಗ ಹೋಗಿಲ್ಲ ಅದು. ಎಕ್ಸಾಮ್ ಬರೆಯುದು, ನಿಮ್ಮ ಪ್ರಶ್ನೆಕ ಉತ್ತರ ಹೇಳುದು,
ಹೇಳೋದು ಅಲ್ಲಕ್ಕ, ಹೇಳುವುದು.
ಹಾ ಹೇಳುದು ಹೇಳುದು ಅದೆಲ್ಲ ನನಗ ಆಗುದಿಲ್ಲ.
ಹ್ಮ್
ಇನ್ನ ನೀವ್ ಹೆಂಗ್ ಬಂದಿರಿ ಹಂಗ ರೈಟ್ ಅನ್ರಿ.
ಅದಕ್ಕೇನ್ ಮಾಡ್ಬೇಕು ನಾನು?
ಕಡೆ
ತಿನ್ನಕ್ ಕೊಡ್ವಾ ಯಕ್ಕ.
ಅಕ್ಕ ಬಾ
ಬಾ ಅಕ್ಕ, ಈ ಕಡೆ ಬಾರ, ವಾವ್ ಈ ಕಡೆ ಬಾ, ಈ ಕಡೆ ಕುಂದ್ರ ಬಾ ಬೇ.
ಏ ಹೊಂಟ ನೋಡ್ದ ನಾಯಿಗಳು ಹಿಡ್ಕೊ ಹಿಡ್ಕೊ ಅವ್ರನ್ನ.
ಇವ ಯಕ್ಕ, ತಡಿವ ಯಕ್ಕ.
ಯಾವ
ಈ ನಾಯಿಗಳನ್ನ ನೀ ಯಾಕೆ ಒಳಗ್ ಕರ್ಕೊಂಡಿ?
ಯಾವ ನಾಯಿ?
ಅಲ್ವಾ?
ನಾ ಇಲ್ಲಲ್ಲೇ.
ಯಾಕೆ ಒಳಗ್ ಕರ್ಕೊಂಡಿ?
ಯಾಕ
ಬಂದ್ರ ನೋಡಲ್ ಮತ್ತೆ ಯಾರ bhikshukaru.
ಬರ್ರಿ ಬರ್ರಿ.
ಯಾಕ
ಅಯ್ಯೋ ಅಣ್ಣ,
ಹೇಳ್
ಹಾ ಏನ್ ಬೇ, ಏನ್ ಮಾಡಾಕತ್ತೀರಿ ನೀವ? ಮಾಮ ಮಾಮ ಇಲ್ಲ, ಮಾಮನ ಕಡೆ ಸ್ವಲ್ಪ ಕೆಲಸ ಐತ.
ಏನಿಲ್ರಿ ಕುಂತ ಮಾಮ ಕೆಲ್ಸಕ್ ಹೋಗ್ಯಾನ, ಮಾಮ ಕೆಲ್ಸಕ್ ಹೋಗ್ಯಾನ ಪಾವ್.
ಹ್ಮ್ ಏನ್ ಹಂಗ ಮಾತು ಹುಡ್ಕೊಂಡ್ ಕುಂತ್ರಿ? ಇವ್ರ ಯಾರು ಬೇ?
ಅವ್ರು ಕೊರವಂಜಾರ.
ಓಯ್, ಇವ್ರು ಇಲ್ಲಿ ಬಂದಾರ ಇವ್ರೆ?
ಹಾ, ನಮ್ಮ ಅಕ್ಕ ಕರ್ಕೊಂಡ್ ಕೂತಾಳ ಒಳಗ್ ಭಾಷಣ ಹೇಳ್ಕೊಂತ, ಮತ್ತ ಅವ್ರಿಗೆ ಬಿರಿಯಾನಿ ಅದೆಲ್ಲ ಕೊಡಕತ್ತಾಳ.
ಏ ಹೇಳ್ರಿ, ಮ್ಯಾಲೆ ಹೇಳ್ರಿ.
ನೋಡ್ ನೀನ ನೋಡ್, ಕರದ್ ಒಳಗ್ ಕುಂದ್ರಸಿ.
ಓಯ್
ಗೆಡ ಗೆಡ
ಮ್ಯಾಲೆ
ಯಾಕ್ ಅಕ್ಕ, ನೀನ್ ಮುಂದ್ ದೊಡ್ಡ ದೊಡ್ಡ ಇಂಗ್ಲಿಷ್ ಭಾಷಣ ಬಿಗ್ದಿರ್ಬೇಕಲ್ಲ ಇವ್ರ.
ಅಯ್ಯೋ ಎಕ್ಸಾಮ್ ಬರಿಬೇಕ, ಅಪಾರ್ಟ್ಮೆಂಟ್ ಅಂತ ಅಪಾರ್ಟ್ಮೆಂಟ್ ತಗೋ,
ಅಲ್ಲ ಐತಿ ಹೇಳ್ಬೇಕಲ್ಲ ನೀ ರಾಜೀವ್ ಗಾಂಧಿ ನಗರದಾಗ ಐತ್ ಅಪಾರ್ಟ್ಮೆಂಟ್ ಅಂತಂದ.
ಓಯ್, ನೀವು ನೀವು ಅಲ್ಲರಿ, ಅದೇನದ ಇಲ್ಲ ಸಲದ ಕ್ವಶನ್ ಕೇಳ್ತಾನವ.
ನೆಟ್ಟಗ್ ನಿಂದ್ರ ಬೇ.
ಆ ಲಾಸ್ಟ್ನೇಕ ಎಲ್ಲಾ ಭಿಕ್ಷೆ ಕೇಳ್ತಾನ.
ಹ್ಮ್,
ನನಗೂ ಹತ್ತೆ ನಿನಗೂ ಹತ್ತೆ, ಏನದ
ಅಯ್ಯೋ ಹೌದ್ರಿ, ನನಗೂ ಅದನ್ನ ಕೇಳ್ಯಾರ, ನನಗೂ ಹತ್ತೈತ್ ನಿನಗೂ ಹತ್ತೈತ್, ಅದು ಏನಂತ ಕೇಳ ನನಗೂ.
ನಿಮಗ ಅಷ್ಟೇ ಅಲ್ಲ ನಂಗೂ ಕೇಳ್ಯಾನ, ನನಗೂ ಹತ್ತತ್ ನಿನಗೂ ಹತ್ತತ್ ನಿನಗೂ ಹತ್ತತ್ ನನಗೂ ಹತ್ತತ್ ಅಂತ ಕೇಳಿ ತಲಿ ತಿಂದ ಕಲ್ ತಗೊಳನ ಓಡ್ ಬಂದಾರ ಇತ್ತಾಗ ಎದ್ದ.
ಏನ್ಲೇ ಅದ? ಏನದ ಹೇಳದ?
ನಿಮ್ಗ್ ಗೊತ್ತಿಲ್ಲ
ನಮಗ್ ಗೊತ್ತಿದ್ರ ಕೇಳ್ಕೊಂಡ್ ಸುಮ್ ಕುಂದಿರ್ತಿದ್ವಾ.
ಗೊತ್ತಿಲ್ಲ, ಅದ್ ಹೊರಗ್ ಹಾಕ್ತಿದ್ವಿ ಗೊತ್ತಿದ್ದಿದ್ರ.
ಹೌದಾ?
ಏನ್ ಗೊತ್ತಾ?
ಹ್ಮ್,
ನಮಗೂ ಹತ್ತೈತಿ, ನಿಮಗೂ ಹತ್ತೈತಿ, ನಿಮಗೂ ಹತ್ತೈತಿ, ನಮಗೂ ಹತ್ತೈತಿ.
ನಿಮ್ಗೂ ಹತ್ತೈತಿ, ನಿಮ್ಗೂ ಹತ್ತೈತಿ, ನಿಮ್ಗೂ ಹತ್ತೈತಿ, ನಮಗೂ ಹತ್ತೈತಿ.
ಏನ ಅನ್ನೋದ ಗೊತ್ತಾಗ್ಬೇಕಂದ್ರ ನೆಕ್ಸ್ಟ್ ಸೆಕೆಂಡ್ ಬರೋ ಎರಡನೇ ಪಾರ್ಟ್ ನೋಡ್ರಿ, ಗೊತ್ತಾಕತಿ.
ಹತ್ತೈತಿ. ಒಟ್ನಲ್ಲಿ.